ಏ ಬಾರೋ, ಏನು ಎಂದು ಹೊಲಕ್ಕೆ ಬರಲ್ಲ ಇವತ್ತ ಈ ಕಡೆ ಹೊಲ ಕಡೆ ಬಂದಲ್ಲ.
ಬಾ ಹೊಲಕ್ಕೆ ಹೋಗ ಹೊಲಕ್ಕೆ ಹೋಗ ಅಂತ ಹೇಳ್ಕ್ಯಾರ, ಅದಕ್ಕೆ ಬಂದೆಪ್ಪ ಆ ಕಡೆ.
ಹ್ಮ್ ಏನ್ ಮತ್ತ ನೌಕರಿ ಹೋಗಿದ್ದಲ್ಲ, ಏನ ಪಾಸ್ ಆತ ಏನ್ ಫೇಲ್ ಆತ?
ಫೇಲ್ ಅನ್ನೋದೇನ ಪಾಸ್ ಆತ ಪಾಸ್ ಆತ.
ಹಾ
ಅಲ್ಲಿ ಕುಂತ್ ಮಾತಾಡ ಬಾ, ಅದ್ರ ಬಗ್ಗೆ ಹೇಳ್ತೇನೆ ಸ್ಟೋರಿ ನಿನ್ಗೆ.
ಹಾ ಹಾ
ಇಲ್ಲಿ ಬರೋ ಪರಿಸ್ಥಿತಿ ಅದಾಗೈತೆ ಅಂದಾಗ ಈಗ.
ಮತ್ ಪಾಸ್ ಆದ್ರೆ ಏನ್ ಮನ್ಯಾಗ ಬ್ಯಾಡ ಅನ್ನತ್ತಾರ ಹೆಂಗ ಹೆಂಗ?
ಬಾ ಬಾ ಇಲ್ಲಿ ಕುಂತ್ ಮಾತಾಡೋಣ ಅದ್ರ ಬಗ್ಗೆ ಎಲ್ಲ.
ನಡಿ ನಡಿ, ಇಲ್ಲೇ ನೆಳೆ ಕುಂತ್ ಮಾತಾಡೋಣ.
ಹಾಂ
ಇಲ್ಲೇ ಕುಂದ್ರ, ಇಲ್ಲೇ ಐತ್ ಜಾಗ ಬೇಸ.
ಹಾಂ ನೌಕರಿ ಹೋಗಿ ಪಾಸಾಗಿ ಮನೆಗೆ ಸೀದಾ ಬಂದೆ.
ಹಾ
ಬಂದ್ರೆ ಮನ್ಯಾಗ ಏನಾದ್ರು ಗೊತ್ತನ?
ಏನಂದ್ರ?
ಬಂದ್ ತಗೊಂಡ್ರ ಬಾರ್ಕೊಲ್ಲ ಹೆಗರಿಗೆ ಕಾಲನ ಕೈಯಾಗ ಬಂದು ಹಿಂದೆ ನೋಡು ಮುಂದು ಯಾಕಂತ ಕೇಳಿದ್ನಿ.
ಹಾ ಹಾ
ಮೊದಲು ಹೊಲಕ್ಕೆ ಹೋಗ್ನಿ ಅಂದ್ರ ಹಂಗ ಸೀದಾ ಈ ಕಡೆ ಬಂದ್ಬಿಟ್ಟೆ ಅವನ್ನ.
ಹಾ ಹ್ಮ್ ಹೊಲನು ಭಾಳ ಇದ್ದಂಗೆ ಕಾಣತಿ.
ಹಂಗಲ್ಲ ಏನಂತಾರ ಮನ್ಯಾಗ, ನೌಕರಿ ಮಾಡಿ ಏನ್ ಮಾಡವಂದಿ, ಇಷ್ಟು ಹೊಲ ಐತಿ ಸಿಕ್ಕಾಬಿಡಿ ಹೊಲದಾಗ ದುಡಿದ್ ಮಾಡ್ಕೋಗ, ಹೊಲ್ದಾಗ ದುಡಿದ್ರ ರೈತರ ನೋಡಿದ್ರ ಮೆಚ್ತಾರ, ನೌಕರಿ ಮಾಡಿರಿ ಅಂತಾರ ಗೊತ್ತಾನ, ಬೈತಾರ, ಲಂಚ ತಿಂದಿ ಅದನ್ ತಿಂದಿ ಟ್ಯಾಕ್ಸಿ ಉಗುಳ್ತಾರ ಮಕ್ಕಳ ಮ್ಯಾಗ, ನಿನಗೆ ಏನು ಉಪಯೋಗ ಆಗೋದಿಲ್ಲ ಮಾಡಿದ್ದದ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಆ ರೈ
ಅಂದ್ರ ಹೊಲ ಹೊಲ ಭಾಳ ಇದ್ರ ಮತ್ತೆ ಹೊಲ್ದಾಗ ಮಾಡ್ಕೊಂತ ಹೋಗ್ಬಿಡಲ್ಲ, ಯಾಕೆ ಸುಳ್ಳು ಒತ್ತಾಡ್ತಿ ಕೆಲ್ಸದಿಂದ?
ಈಗ ಅದಕ್ಕ ನೋಡಕಂತ ಬಂದೇನಿ. ಈಗ ನೋಡ್ಲಿ ಗೊಂಜಾಳ ಗೊಂಜಾಳ ಎಲ್ಲ ತಗೊಂಡ್ ಹೋದ್ರ ಯಾರು ಬೈದಿಲ್ಲ ರೈತರುಗಳ. ಆದ್ರೆ ಸಿಟ್ಯಾಗ ಹೋಗ್ನಿ ಸ್ವಲ್ಪ ಏನ ತುಳು ಮಾಡ ಬಂದ್ರ ಬರ್ ಬರ್ತಾರ ಪೊಲೀಸ್ ಕಂಪ್ಲೇಂಟ್ ಅಂತೇಳಿ.
ಹಾ ಹೌದಾ?
ನಾವೇನ್ ರೈತರ ಮನಸ್ಸು ದೊಡ್ಡದಿರ್ತೈತಿ, ಹಂಗಾಗಿ ನಾವ್ ಏನ್ ಮಾಡ್ತೀವಿ, ತಗೊಂಡ್ರ ಹೋಗ್ಲಿ ಬಿಡಂತ ಬಿಡ್ತೇವಿ.
ಹಾ
ಈಗ ಮನ್ಯಾಗ ಏನ್ ಹೇಳ್ಬೇಕಂತ ನಮ್ಗೆ ಲೆಕ್ಕ ಹಾಕ್ಲಂಗ ಐತಿ. ಈಗ ನೋಡಿ ಇಷ್ಟ ಇದೆಲ್ಲ ಬೆಳೆಸಿದ್ದೆ ನೋಡಿಲಿ, ಒಂದರ ಕಾಲ ನೋಡಿಲ್ಲ ಎಲ್ಲ ತಗೊಂಡ್ರ ನಾವೇನ್ ಅನ್ನೋದಿಲ್ಲ ಅದ್ರ ಬಗ್ಗೆ.
ಹ್ಮ್ ಮನ್ಯಾಗ ಬ್ಯಾಡ ಅಂದ್ರೆ ಮತ್ತೆ ಯಾಕೆ ಸುಳ್ಳು ಒತ್ತಾಡ್ತಿ ಮರ? ಆರಾಮ್ ಭೂಮಿ ತಾಯಿ ಮ್ಯಾಲ ದುಡ್ಕೊಂತ ಭೂಮ್ಯಾಗ ದುಡ್ಕೊಂತ ಹೋಗ.
ಹಂಗಾರೆ ಎಲ್ಲಾರು ಹೊಲ್ದಾಗ ಮಾಡ್ಕೊಂತ ಹೋಗ ಬೇಡ ಅಂತ ಹೇಳ್ಕ್ಯಾರ.
ಹಾ ಹಾ
ನಾನೊಬ್ಬ ನೌಕರಿ ತಂದೆ, ಆ ಪ್ಲಾನಿಂಗ್ ನಾ ಹೋಗಿದ್ನಿ, ಅದ ಹಿಂಗ್ ಉಲ್ಟಾಕತ್ ನನಗೆ ಗೊತ್ತಿದ್ದಿರಲ್ಲ.
ಹಾ ಹ್ಮ್ ಹ್ಮ್ ಮತ್ತೆ ಮನ್ಯಾಗ ಹಿರಿಯರ್ ಬ್ಯಾಡ ಅಂದಿಂದ ಮತ್ತೆ ನಿನಾರ ನಿನಗ್ಯಾರ ಇರ್ಬೇಕು ನೌಕರಿ?
ಕೇಳ್ಬೇಕಾಯ್ತು ಹಿರಿಯರ ಮಾತು. ನಾವು ನಾನು ಒಂದು ಪ್ಲಾನ್ ಮಾಡೀನಿ, ಒಂದ್ ಈ ಹೊಲಕ್ಕ ಬೋರ್ ಹಾಕಸಕಂತ ಮಾಡೀನಿ.
ಏನ? ಹ್ಮ್ ಹಾ
ಅದಕ್ಕೆ ಏನಾರ ಸಬ್ಸಿಡಿ ಗಿಬ್ಸಿಡಿ ಏನಾರ ಬರ್ತಾವನ?
ಸಬ್ಸಿಡಿ ಬರ್ತಾವ, ನಮ್ಮಂತರ್ ಕೂಡ ಅಡ್ಡಾಡೋಲ್ಲ ನೀ. ನೌಕರಿ ನೌಕರಿ ಅಂತ ಇಟ್ಟು ದಿನ ತಿರುಗಾಡಿದೆ, ಈಗ ಮನ್ಯಾಗ ಕಾಲ್ ಮೇಲೆ ಬಿಡ ಅಂತಂದ್ರೆ ಈಗ ನಮ್ ಬೆನ್ ಹತ್ತಿದಿ.
ಅದಕ್ಕೀಗ ಮತ್ತೆ ನಿಮ್ಮಂತರ ಬ್ಯಾನ್ ಹತ್ತದ ಆತಲ್ಲ ಅವ ಈಗ ಅವ್ರು ಬಿಟ್ಟಿವಿ ನಿಮ್ಗೇನ್ ಬ್ಯಾನ್ ಹತ್ತದ ನೋಡ, ಯಾವ್ರು ಬಂದಂದ್ರ ಹೇಳ್ಬೇಕಾರ.
ಹೇಳ್ತಾನೆ ಕಾಗದ ಪತ್ರನ ಒಂದ್ ಐವತ್ತು ಸಾವಿರ ರೂಪಾಯಿನ ತಂದು ಕೊಡ್ ನನ್ನ ಕೈಯಾಗ ಹಾಕ್ಸ್ಕೊಡ್ತಾನಂತ.
ಆಯ್ತು ಹಂಗ ಅಷ್ಟ್ ಮಾಡ್ತಾನೆ. ಯಾವಾಗ ಹೋಗುನಂಗಾರ ನಾನು ಹೋಗ್ಕೆ, ನೀನು ಹೋಗಿ ಬರ್ತಿ ಅಲ್ಲಿಗೆ.
ನಮ್ ಬೆನ್ನ ಹತ್ತ ನೀನ ನಿಮ್ ಬೋರ ಏನ್ ಬೇಕಾದ ಮಾಡಿಸ್ಕೊಡ್ತೇನೆ, ಯಾಕೆ ಸುಳ್ಳು ಒತ್ತಾಡ್ತಿ?
ಹಾ ಏ ಚಲೋ ಆತ್ ಬಿಡು ಮಾರ, ನೀ ಹೇಳಿದ್ದೆ.
ಸಾಕಷ್ಟು ಭೂಮಿ ಐತಿ ಅಂತಿದಿ ಮತ್.
ಆ ಐತ್ ಬಿಡ ಐತಿ
ಹಾ ಮತ್ತ ಸುಳ್ಳು ಯಾಕೆ ಕೆಲ್ಸದ ಒತ್ತಾಡ್ತಿ ಮರ? ಆರಾಮ್ ಭೂಮಿಯಾಗ ದುಡ್ಕೊಂತ ಹೋಗ.
ನೋಡಿಲ್ಲ ಗೊಂಜಾಳ ಸ್ವಲ್ಪ ಎಲ್ಲ ಹಾಕಿದ್ವಿ ಎಷ್ಟು ಮಾಡ ಅಲ್ಲಿ ಐತಿ ನೋಡು ಹೊಲ ಅಲ್ಲಿ ಮ್ಯಾಗ.
ಹಾ ಮತ್ತ ಭೂಮ್ಯಾಗ ದುಡಿದ್ರೆ ಏನ್ ಕಡಿಮೆ ಐತಿ ನಿನಗೆ?
ಐತ್ ಬಿಡ, ನೀ ಹೇಳ್ದಂಗ ಕರೆ ಐತಿ.
ಹಾ ಮತ್ತ ಕೆಲ್ಸದ ನೌಕರಿ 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 ಬ್ಯಾಗ್ ಹಾಕೊಂಡ್ ಎದಕ್ ಹೊಕ್ಕಿದಿ?
ಏ ಬ್ಯಾರೆಲ್ಲ ನೋವು ಹೋಗಿ ಹೋಗಿ ಅಂತಾರೆ ಹಾಕಿ ಹಾಕಿದಾನ.
ಹಾ ಮತ್ತ ಅದಕ್ಕೆ ಹೇಳ್ತಿದ್ ನಾನು.
ಇಡ್ ದಿನ ದುಡ್ಯಾಕ ಆಗ್ಲಿದ್ದಕ್ಕ ನೌಕರಿ ನೌಕರಿ ಅಂತೆ. ಈಗ ಮನ್ಯಾಗ ಚೀ ಯಾಕಂತ ಅಂತಂದ್ರ ನೌಕರಿ ಬಿಟ್ಟು ಕಾಸಿನ ಬೋರ್ ಹಾಕೊಂಡ್ ಹೊಲ್ಯಾಗ ಹೊಲ್ದಾಗ ದುಡ್ಯಾ ಅಂತ. ನಮ್ಗೇನ್ ಬೋರ್ ಹಾಕ್ಸ್ಕೊಡ್ತೇವೆ? ಬೋರ್ ಐವತ್ತು ಸಾವಿರ ರೂಪಾಯಿನ ಕಾಗದ ಪತ್ರ ತಂದು ಕೊಟ್ರೆ ನಮ್ಗೇನ ಬೋರ್ ಏನು ಏನ್ ಬೇಕಾದ್ರೆ ಮಾಡ್ಕೊಡ್ತೇವೆ. ಬೇಕಾದ್ರೆ ಹಾಕ್ಸೋಲ್ಲ, ಸಾಕಾರ ಬಿಡೋಲ್ಲ. ಏ ಬಾರು, ರೊಕ್ಕ ಹೇಳ ಅಂತ ಹಂಗ ಸುಮ್ಮನೆ ಹೊಂಟಲ್ಲ.
ಬಂತಡಿ ಬನ್ನಿ ಮನಿ ಮಠ ಹೋಗ್ಯಾರ ಹಿರಿಯರನ್ನ ಕೇಳ್ಕೊಂಡ್ ಬಂದ್ಕಾರ ಏನಿದ್ದು ಹೇಳ ನಿಂಗೆ ಚನ್ನಿ ಮುಂದ ಏನಿದ್ರು ಆಟ ಹೇಳ್ಬಿಡ್ತೇನೆ.
ಬಂದಾರ ಬಾರಿ ಅಲ್ಲಿ ಹಂಗ ಸಂಕ್ಷಿಪ್ತ ಹೇಳ್ತಾನೆ ಬಾಯಲ್ಲಿ ಒಂದ್ ನಿಮಿಷ ಬಂದು ಹೋಗಂತೆ ಹಂಗ ಬಾ.
ಹ್ಮ್ ಏನ್ ಹೇಳ್ತಿಪ್ಪ ಅಂದ್ರ ಹೇಳ್ಬಿಡ.
ಬಾಯಲ್ಲಿ ಕುಂದ್ರ ಬಾರಿ ಹೇಳ್ತೀನಿ. ಈಗ ನೀವು ಸಣ್ಣ ತೋರ್ಸಾಕ ಹೋರ ಎರಡು ಮೂರು ಲಕ್ಷ ರೂಪಾಯಿ ಖರ್ಚು.
ಹಾ ಆಕತ್ ಬಿಡ.
ಕಾಗದ ಪತ್ರನ ಐವತ್ತು ಸಾವಿರ ರೂಪಾಯಿನ ಮನ್ಯಾಗ ಹೇಳ್ತಾ ಸರ್ ತಂದ್ಕೊಂಡು ನನ್ನ ಕೈಯಾಗ ಹಾಕ್ಸ್ಕೊಡ್ತೇನೆ. ಎಲ್ಲ ಇರ್ತೈತಿ. ಮೋಟ್ರ್ ಪಂಪ್ ಮಿಸಿ ಸೀದೆ ಮದ್ರಾಗ ಬರ್ತೈತಿ. ಕೇಳ ಮನ್ಯಾಗ ತಿಳಿಸಿ ಚಂದಾಗಿ.
ಈಗ ಹೇಳ್ತಾನೆ ನನ್ನ ಕಡೆ ರೊಕ್ಕ ಇದ್ದಿದ್ದೆಲ್ಲ ಹಾಕ್ಬಿಟ್ಟಪ್ಪ ಹೋದ. ಹಿಂಗಾಗಿ ಸ್ವಲ್ಪ ತೊಂದ್ರೆ ಐತೆ ಸಂಬಂಧ ನಿಮ್ಗೇನಿಲ್ಲ ಚೆನ್ನ ಬೇಟಾಗ ಅಂತ ಹೇಳಿಲ್ಲ, ಅವಾಗ ಮಾತಾಡ್ಬಿಡೋದು ಎಲ್ಲ ಕೂಡ.
ಆಯ್ತು ಆಯ್ತು, ನಾನು ಮೊನ್ನೆ ಇದ್ದಿದ್ದಂದ್ರೆ ಏನೇ ನಿನ್ ಇಷ್ಟ.
ಹಾ ಆಯ್ತು ಮಾಡ್ತಿ ಮಾಡಾಕತ್ತಿ ಅಂದ್ರ ಬಿಡು, ಬೇಡ ಬೇಡ ಮಾಡಿ ಮುಂದೆ ಒಂದು
ರೊಕ್ಕ ಕೊಟ್ರೆ ಮಾಡೋದು, ರೊಕ್ಕ ಕೊಡ್ಲಿಲ್ಲ ಅಂತಂದ್ರೆ ಎಲ್ಲಿಂದ ಮಾಡೋದು?
ಏ ಅಪ್ಪ ನೀ ಏನಿಲ್ಲ ಚಿಂತೆ ಮಾಡಕ್ ಬೇಡ, ರೊಕ್ಕದ ಬಗ್ಗೆ ಚಿಂತೆ ಮಾಡ್ಬೇಡ.
ಯಾವ ಆಫೀಸಿಗೆ ಹೋದ್ರು ಮೊದಲು ರೊಕ್ಕ ಬೇಕು.
ಹೌದ್ ಹೌದ್ ನೀ ಹೇಳ್ದಂಗ
ರೊಕ್ಕ ಇರ್ಲಿಲ್ಲ ಅಂದ್ರೆ ಯಾವ ಕೆಲ್ಸ ಇಲ್ಲ.
ಆ ತಗೋ, ನೀ ಹೇಳ್ದಂಗ ಆಗ್ಲಿ ತಗೋ.
ಹಾ ಮತ್ತೆ ಕಟ್ ಮಾಡ.
ತಗೋ ತಗೋ ಅಲ್ಲೋ ಎಲ್ಲ ಫ್ರೀ ಬರ್ದ ಅಂತ ಹೇಳ್ತಾರ ಬೋರ್. ನೀ ನೋಡಿದ್ರ ಐವತ್ ಸಾವಿರ ರೂಪಾಯಿ ಕೇಳಾಕತ್ತಲ್ಲ.
ಎಲ್ಲಾ ಕಡೆ ಬೇಕಿದ ಮೊದಲ, ಎಲ್ಲಿ ಹೋದ್ರು ಇದ್ ಬೇಕ ಅಂದ್ರ ತಡಾಲಿ ಸ್ಯಾಂಕ್ಷನ್ ಮಾಡಿ ಹೋಗ್ತಾರ. ಕಮ್ಗ ಬೋರ್ ಹೊಡ್ಸ್ಕೊಂಡ್ ಕುಂದಿರ್ತಿದ್ದಿ.
ಏನ್ ಅದ್ರಾಗ ಏನ ಕಡಿಮೆ ಗಿಡಿಮೆ ಏನು ಆಗೋಲ್ಲ ಬಿಡಂಗ್ರ.
ಏನಲ್ಲ, ಟಿ ಸಿ ಬೇಕು ಬೇಡ ನಿನಗ?
ಟಿಸಿನೂ ಕೊಡ್ತಾರ ಅವ್ರ.
ಮತ್ ಬೋರಿಗೆ ಕರೆಂಟ್ ಬೇಕು ಬೇಡ? ಯಾವ ಕೊಡವ ಟಿ ಸಿ?
ಹಾ ಅದಕ್ಕ ಜಾಸ್ತಿನ ಕೇಳ್ತಾರ ಬಿಡ ರೊಕ್ಕ ಹಂಗಾರ ಅವ್ರ.
ಎಲ್ಲಿ ಹೋದ್ರು ಇದಿದ್ರ ಆಗೋದ್ ಕೆಲಸ.
ಯಾರ ಕಡೆ
ಕೇಳ್ಬೇಕಾರ ನಾ ಸುಳ್ಳು ಹೇಳಿರ ಒಂದ
ಇವ್ರಿಗೆ ಹಾಕ್ಸಿ ಕೊಟ್ಟೇನ ಇವ್ರಿಗೆ?
ಅವ್ರಿಗೆ ಹಾಕ್ಸ್ಬಿಟ್ಟು ಕೇಳ.
ಏ ಬಾರೋ
ಯಾಕ ಏನ್ ಮಾಡ್ತೀಯ?
ಏನ ಬೋರ್ ಗೀರ್ ನೀವು ಹಾಕ್ತೀರನ?
ಹಾ, ಹಚ್ಚಲ್ಲ.
ಹಾ ಇಂತ ನೋಡಲ್ಲಿ ಐವತ್ತು ಸಾವಿರ ಕೇಳತ್ತಾನ.
ಈಗ ಸಾವಿರ ಅಂದ್ರ ಅವ್ರಿಗೆ ಅವ್ರಿಗೆ ಕಮಿಷನ್ ಇರ್ತದೆ, ಲಿಂಕ್ ಇದ್ದಿರತ್ತೆ.
ಅಂದ್ರೆ ಇವನ
ಅವಂಗ ಅರ್ಧ ಕೊಡ್ತಾನ, ಇವ ಅರ್ಧ ತಿಂತಾನ. ತಿಂದ ಕಾರ ಲಗ್ಗಕ್ಕವ್. ಈಗ ನನ್ನ ಒಂದ್ ಜೋಡಿ ಚಪ್ಪಲ್ ಅದಾವ ಅಂತ ಹೇಳಿಲ್ಲ ನಿನಗ?
ಹಿಂಗೈತ ನೋಡನ್ ದೊಳಂಗಾರ ಯಾರ್ಯಾರು ಬ್ಯಾರೆ ನೋಡ್ಲಿಕ್ರ
ಹ್ಮ್.
ಏನಂತ ಅವ?
ಏನ ಅದ ಬೋರಿನ ಬಗ್ಗೆ ಹೇಳದಿದ್ದವ.
ಹಾ, ಏನಾರ ರೊಕ್ಕದ ಬಗ್ಗೆ ಅದು ಏನಾರ ಐತ?
ಏ ಹಂಗೇನೇನು ಹೇಳಿಲ್ಲ ಅವನೇನ, ಅಂಥದ್ದೇನ ಹೇಳಿಲ್ಲ ಪಾಪ.
ಹಾ ಹ್ಮ್ ಹ್ಮ್.
ಇಂಥ ಕಮ್ಮನ ಹೊಲ ಐತಿ, ದುಡ್ಕೊಂಡ್ ತಿಂದ್ರೆ ಬೇಕಾದಂಕತಿ. ಐವತ್ತು ಸಾವಿರ ರೂಪಾಯಿ ಹೋದ್ರ ಹೋಗ್ಲಿ, ಒಂದ್ ಬೋರ್ ಹಾಕಸ್ಕೊಂಡ ನಾಲ್ಕೈದು ಮಂದಿ ಆ ತಗೊಂಡು ದುಡ್ಕೊಂತ ಹೋಗ್ಬಿಡುದು ಅಂತ ಮತ್ತೇನೈತಿ.